ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ Asha's Plants and Flowers YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಕರಿಬೇವಿನ ಗಿಡದ ಬಗ್ಗೆ ತಿಳಿದುಕೊಳ್ಳೋಣ. ಇದನ್ನು ಯಾವ ರೀತಿ ಹೆಲ್ದಿಯಾಗಿ ಮತ್ತು bushy ಆಗಿ ಮಾಡ್ಬೋದು, ಯಾವ ರೀತಿ ಇದಕ್ಕೆ ಫರ್ಟಿಲೈಸರ್ ಕೊಡಬೇಕು, ಪ್ರೂನಿಂಗನ್ನು ಯಾವಾಗ ಮಾಡಬೇಕು, ಹೇಗೆ ಕೇರ್ ತಗೊಳ್ಬೇಕು ಅಂತೆಲ್ಲ ತಿಳಿದುಕೊಳ್ಳೋಣ. ಬನ್ನಿ ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕರಿಬೇವಿನ ಗಿಡ ಒಂದು ಬಹುಪಯೋಗಿ ಆಗಿದ್ದು ಇದನ್ನು ನಾವು ಸಾಧ್ಯವಾದಷ್ಟು ಆರ್ಗ್ಯಾನಿಕ್ ಆಗಿ, ಅಂದರೆ ರಾಸಾಯನಿಕವಲ್ಲದ ವಸ್ತುಗಳನ್ನು ಬಳಸ್ಕೊಂಡು ಬೆಳೆಸೋದು ಉತ್ತಮ. ಅಲ್ಲದೆ ಇದೊಂದು ಎಡಿಬಲ್ ಪ್ಲಾಂಟ್ ಆಗಿರೋದ್ರಿಂದ ಆಹಾರದಲ್ಲಿ ಮತ್ತು ಮಸಾಲೆ ರೂಪದಲ್ಲಿ ಯಥೇಚ್ಛವಾಗಿ ನಾವು ಇದನ್ನು ಬಳಸ್ತೇವೆ. ಹಾಗಾಗಿ ಇದು ಒಂದು ಒಳ್ಳೆಯ ಔಷಧೀಯ ಗುಣ ಹೊಂದಿರುವಂಥ ಪ್ಲಾಂಟ್ ಅಂತ ಕೂಡ ಹೇಳ್ಬೋದು. ಕರಿಬೇವಿನ ಗಿಡವನ್ನು ನಾವು ಯಾವ ರೀತಿ bushy ಆಗಿ ಮಾಡ್ಬೋದು ಅಂತ ನೋಡೋಣ. ಅದಕ್ಕೆ ಕೆಲವೊಂದು ಟಿಪ್ಸ್ಗಳನ್ನು ನಾನಿವತ್ತು ಕೊಡ್ತಾ ಇದ್ದೀನಿ. ಸೈ ಸೊ ದಯವಿಟ್ಟು ಯಾರೂ ವಿಡಿಯೋ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಬೇಕು ಅಂತ ಕೇಳ್ಕೊಳ್ತೀನಿ. ಮೊದಲನೇ ಟಿಪ್ ಏನು ಅಂತಂದರೆ, ಇದೊಂದು ಪರ್ಮನೆಂಟ್ ಪ್ಲಾಂಟ್ ಆಗಿದ್ದು ವರ್ಷಾನುಗಟ್ಟಲೆ ನಮ್ಮ ಗಾರ್ಡನ್ನಲ್ಲಿ ಇರುವಂಥ ಒಂದು ಗಿಡ. ಇದರ ಗ್ರೋಯಿಂಗ್ ಸೀಸನ್ ಬೇಸಿಗೆ ಕಾಲದಲ್ಲಿ ಹೆಚ್ಚಾಗಿರೋದ್ರಿಂದ ಇದು ಚಳಿಗಾಲದಲ್ಲಿ ಡಾರ್ಮೆನ್ಸಿಗೆ ಒಳಗಾಗಿರೋ ಒಳಗಾಗುತ್ತೆ. ಬೆಳವಣಿಗೆ ನಿಂತು ಹೋಗಿ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗುತ್ತೆ. ಕೆಲವೊಂದು ಸಲ ಏನಾಗುತ್ತೆ ಅಂತಂದರೆ ಎಲೆಗಳು ಸಂಪೂರ್ಣವಾಗಿ ಉದುರಿ ಹೋಗಿ ಕೇವಲ ಅದರ ಸ್ಟೆಮ್ ಮಾತ್ರ ಉಳಿಯುವಂಥ ಸಂಭವ ಇರುತ್ತೆ. ಆವಾಗ ನಾವು ಯಾವುದೇ ರೀತಿ ಈ ಕರಿಬೇವಿನ ಗಿಡಕ್ಕೆ ಫರ್ಟಿಲೈಸರ್ ಹಾಕದೆ ಕೇವಲ ಅದಕ್ಕೆ ಬೇಕಾಗ ಅದಕ್ಕೆ ಅವಶ್ಯಕ ಅವಶ್ಯಕತೆ ಇರುವಷ್ಟು ನೀರನ್ನು ಮಾತ್ರ ಹಾಕ್ತಾ ಕೇವಲ ಅದನ್ನು ಉಳಿಸ್ಕೊಂಡು ಹೋಗಬೇಕು. ವಿಂಟರ್ ಸೀಸನ್ನಲ್ಲಿ ನಾವು ಯಾವುದೇ ರೀತಿ ಗೊಬ್ಬರ ಅಥವಾ ಫರ್ಟಿಲೈಸರನ್ನು ಹಾಕುವಂಥ ಅವಶ್ಯಕತೆ ಇರುವುದಿಲ್ಲ. ಎರಡನೇ ಟಿಪ್ ಅಂದರೆ, ಒಂದು ವೇಳೆ ನೀವು ಹೊಸ ಪ್ಲಾಂಟ್ ಖರೀದಿ ಮಾಡಬೇಕು ಅಂತ ಯೋಚಿಸ್ತಾ ಇದ್ದರೆ ಚಳಿಗಾಲ ಬದಲಾಗಿ ಬೇಸಿಗೆ ದಿನಗಳು ತುಂಬ ಉತ್ತಮ. ಇದು ಇದರ ಗ್ರೋಯಿಂಗ್ ಪೀರಿಯಡ್ ಆಗಿರೋದ್ರಿಂದ ನರ್ಸರಿಯಿಂದ ನೀವು ಒಂದು ಚಿಕ್ಕ ಗಿಡ ತಂದು ಇದನ್ನು ರಿಪೋರ್ಟ್ ಕೂಡ ಮಾಡ್ಬೋದು. ಅದು ಫೆಬ್ರವರಿ ನಂತರ ತಗೊಂಡು ಬರು ತಂದು ಬೆಳೆಸೋದು ತುಂಬ ಉತ್ತಮ. ಟಿಪ್ ನಂಬರ್ ತ್ರೀ ಏನು ಅಂತಂದರೆ, ಇದನ್ನು ನಾವು ಬೀಜದಿಂದ ಬೆಳೆಸ್ಬೋದು. ಜೊತೆಗೆ ಸ್ಟೆಮ್ ಕಟಿಂಗ್, ಒಂದು ಒಳ್ಳೆಯ ಹೆಲ್ದಿಯಾಗಿರುವಂಥ ಸ್ಟೆಮ್ಮನ್ನು ತಗೊಂಡು ಅದನ್ನು ಬೆಳೆಸ್ಬೋದು. ಜೊತೆಗೆ ಡೈರೆಕ್ಟ್ ಪ್ಲಾಂಟ್ ಕೂಡ ತಂದು ನಾವು ಇದನ್ನು ಗ್ರೋ ಮಾಡ್ಕೊಳ್ಬಹುದು. ನೋಡಿ, ನಾನು ಫೆಬ್ರವರಿನಲ್ಲಿ ಇದರ ಡಾರ್ಮೆನ್ಸಿ ಎಂಡ್ ಆದ ತಕ್ಷಣ ಇದನ್ನು ಹಾರ್ಡ್ ಪ್ರೂನಿಂಗ್ ಮಾಡಿಬಿಟ್ಟು ರೀಪಾಟ್ ಮಾಡಿ ಸಾಫ್ ಫಂಗಿಸೈಡ್ ಪೇಸ್ಟನ್ನು ಅಪ್ಲೈ ಮಾಡಿದ್ದೆ. ಅಂತಂದರೆ ಇದನ್ನು ರೂಟ್ ಪ್ರೂನಿಂಗ್ ಕೂಡ ಮಾಡಿ ನಾನಿದಕ್ಕೆ ಚೆನ್ನಾಗಿ ಫರ್ಟಿಲೈಸರ್ ಮಾಡಿ ಫರ್ಟಿಲೈಸರ್ ಮಾಡಿ ಕೇರ್ ತೊಗೊಂಡಿರೋದ್ರಿಂದ ಇದು ಯಾವ ರೀತಿ ಹೆಲ್ದಿಯಾಗಿ ಬೆಳೆದು ನಿಂತಿದೆ ಅಂತ. ನಾನು ಆವಾಗ ವಿಡಿಯೋ ಮಾಡಿರಲಿಲ್ಲ, ಸಾರಿ. ಬಟ್ ಇವಾಗ ನೋಡಿ ಇದು ಯಾವ ರೀತಿ ಹೆಲ್ದಿಯಾಗಿ ಬಂದಿದೆ ಅಂತ.
ನಾನು ಎಲ್ಲಿಂದ ಸ್ಟೆಮ್ ಪ್ರೂನಿಂಗ್ ಮಾಡಿದ್ನಲ್ಲ, ಬ್ರಾಂಚಸ್ ಪ್ರೂನಿಂಗ್ ಮಾಡಿದ್ನಲ್ಲ, ಅಲ್ಲಿಂದ ಎರಡರಿಂದ ಮೂರು ಬ್ರಾಂಚಸ್ ಹೊಸದಾಗಿ ಬಂದು ಗಿಡ ತುಂಬ ಆರೋಗ್ಯಕರ ಹಾಗೂ ಹಸಿರಾಗಿ ಬೆಳೆದಿದೆ ಮತ್ತು ಯಾವುದೇ ಡಿಸೀಸ್ ಕೂಡ ಕಾಣಿಸ್ತಿಲ್ಲ. ಪ್ರತಿ ಟಿಪ್ನಲ್ಲೂ ಗ್ರೋಯಿಂಗ್ ಟಿಪ್ ಕಾಣಿಸ್ತಿದೆ ಅಂತಂದರೆ ಕೆ ಪ್ರತಿಯೊಂದು ಟಿಪ್ನಿಂದಲೂ ನಮಗೆ ಕೆ ಹೊಸ ಹೊಸ ನ್ಯೂ ಶೂಟ್ಸ್ ಬರ್ತಾ ಇದೆ. ಜೊತೆಗೆ ಗಿಡ ಕೂಡ ಬುಷಿಯಾಗಿದೆ. ಇಲ್ಲಿ ನೋಡಿ, ಮೇನ್ ಟಿಪ್ ಮೇನ್ ಟಿಪ್ ಏನು ಅಂತಂದರೆ, ನಾವು ಎಲೆಗಳನ್ನು ಬಳಸಬೇಕು ಅಂತ ಬಂದಾಗ ಕರಿಬೇವಿನ ಎಲೆ ಕಟ್ ಮಾಡ್ಕೊಳ್ಬೇಕಾದ್ರೆ ಈ ರೀತಿ ಕೇವಲ ಎಲೆಗಳನ್ನು ಮಾತ್ರ ಹೀರಿಕೊಳ್ಳದೆ ಪೂರ್ತಿ ಅದರ ಕಡ್ಡಿ ಸಹಿತ ತಗೊಳ್ಬೇಕು. ಇಲ್ಲ ಅಂತಂದರೆ ಗಿಡದ ಬೆಳವಣಿಗೆಗೆ ಇದು ಅಡ್ಡಿಯಾಗಿ ಅಲ್ಲಿ ಹೊಸ ಚಿಗುರು ಬರೋದನ್ನು ತಡೆಯುತ್ತೆ. ಕರಿಬೇವಿನ ಗಿಡವನ್ನು ನಾವು ಹೆಲ್ದಿಯಾಗಿ ಬೆಳೆಸಬೇಕು ಅಂತಂದರೆ ಇದಕ್ಕೆ ನಾವು ಹದಿನೈದು ದಿನದಿಂದ ಇಪ್ಪತ್ತು ದಿನದ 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 ನನ್ ಮಧ್ಯದಲ್ಲಿ ಯಾವುದಾದ್ರೂ ಒಂದು ಫರ್ಟಿಲೈಸರನ್ನು ಹಾಕ್ತಾ ಇರಬೇಕು. ಈ ರೀತಿ ಮಾಡೋದ್ರಿಂದ ಗಿಡದ ಎಲೆಗಳು ಚೆನ್ನಾಗಿ ಬೆಳೆಯೋದಕ್ಕೆ ಹೆಲ್ಪ್ ಆಗುತ್ತೆ. ಬನ್ನಿ ಹಾಗಾದರೆ ಇವತ್ತು ನಾನು ಯಾವ ಫರ್ಟಿಲೈಸರ್ ಹಾಕ್ತಾ ಇದ್ದೀನಿ ಅಂತ ತೋರಿಸ್ತೀನಿ. ಇಲ್ಲಿ ನೋಡಿ, ನಾನು ಒಂದು ಗ್ಲಾಸ್ನಷ್ಟು ಹುಳಿ ಮಜ್ಜಿಗೆ, ಅದು ತೆಳುವಾಗಿರೋ ಮಜ್ಜಿಗೆಯನ್ನು ತಗೊಂಡಿದ್ದೀನಿ. ಇದನ್ನು ಅರ್ಧ ಮಗ್ನಷ್ಟು ನಾರ್ಮಲ್ ನೀರಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂತಂದರೆ ಆಲ್ರೆಡಿ ಮಜ್ಜಿಗೆ ತೆಳುವಾಗಿರೋದ್ರಿಂದ ನಾವು ಜಾಸ್ತಿ ನೀರು ಮಿಕ್ಸ್ ಮಾಡೋ ಅವಶ್ಯಕತೆ ಇಲ್ಲ. ಮಣ್ಣು ಪಾಟ್ನಲ್ಲಿರುವ ಮಣ್ಣು ಕೂಡ ಡ್ರೈ ಆಗಿದೆ. ಡ್ರೈ ಇರೋದ್ರಿಂದ ನಾವು ಹಾಕುವಂಥ ಫರ್ಟಿಲೈಸರ್ ಚೆನ್ನಾಗಿ ಮಣ್ಣಿನಲ್ಲಿ ಮಿಕ್ಸ್ ಆಗಿ ನಮಗೆ ಒಂದು ಒಳ್ಳೆಯ ರಿಸಲ್ಟ್ ಕೊಡುತ್ತೆ. ಈ ರೀತಿ ಮಣ್ಣಿನಲ್ಲಿ ಹಾಕೋದ್ರಿಂದ ಮಣ್ಣು ಚೆನ್ನಾಗಿ ಫರ್ಟಿಲೈಸರನ್ನು ಅಬ್ಸಾರ್ಬ್ ಮಾಡಿ ಅಬ್ಸಾರ್ಬ್ ಮಾಡ್ಕೊಳ್ಳೋದಕ್ಕೂ ಸಹಾಯ ಆಗುತ್ತೆ. ನೋಡಿ, ಎಷ್ಟು ಬೇಗ ಹಾಕಿರುವಂಥ ಫರ್ಟಿಲೈಸರ್ ಮಣ್ಣಿನಲ್ಲಿ ಚೆನ್ನಾಗಿ ಮಿಕ್ಸ್ ಆಗಿ ಡ್ರೈನೇಜ್ ಹೋಲ್ನಿಂದ ಹೊರಗಡೆ ಕೂಡ ಬರಲಿಲ್ಲ ಹಾಗೂ ನಾಕ್ ನಾವು ಹಾಕಿರುವಂಥ ಫರ್ಟಿಲೈಸರ್ ವೇಸ್ಟ್ ಕೂಡ ಆಗಲಿಲ್ಲ. ಇದೇ ರೀತಿ ನಾನು ಒಂದು ಅರ್ಧ ಲೀಟರ್ ನೀರಿಗೆ ಒಂದು ನಾಲ್ಕು ಚಮಚದಷ್ಟು ಮಜ್ಜಿಗೆಯನ್ನು ಉಳಿಸ್ಕೊಂಡು ನೀರಿನಲ್ಲಿ ಮಿಕ್ಸ್ ಮಾಡಿ ಸ್ಪ್ರೇ ಕೂಡ ಮಾಡ್ತಾ ಇದ್ದೀನಿ. ಈ ರೀತಿ ಸ್ಪ್ರೇ ಮಾಡೋದ್ರಿಂದ ಗಿಡದ ಎಲೆಗಳು ಹೆಲ್ದಿ ಹಾಗೂ ಶೈನಿ ಆಗೋದ್ರ ಜೊತೆಗೆ ಸ್ಮೆಲ್ ಕೂಡ ಚೆನ್ನಾಗಿ ಬರುತ್ತೆ. ನೋಡಿದ್ರಲ್ಲ ಯಾವ ರೀತಿ ಕರಿಬೇವಿನ ಗಿಡವನ್ನು ನಾವು ಹೆಲ್ದಿ ಹಾಗೂ ಬುಷಿಯಾಗಿ ಗ್ರೋ ಮಾಡ್ಕೊಳ್ಬೋದು ಅಂತ. ಸೊ ಫ್ರೆಂಡ್ಸ್, ಇವತ್ತಿನ ಇವತ್ತು ನಾನು ಹೇಳಿರುವ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನನ್ನ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡೋ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ಹೊಸ ವ್ಯೂವರ್ ಆಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye. Happy gardening.